ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. Welcome back to my channel. ನನ್ನ ಮುದ್ದು ನೋಡಿ, ನೀನು ಸ್ನಾನ ಮಾಡಿಲ್ಲ, ನಮ್ಮದೆಲ್ಲ ಆಗಿದೆ. ಇವತ್ತು Rama Navami ಆಗಿರೋದ್ರಿಂದ ಎಲ್ಲ ಥರ ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಕೂಡ ಆಯಿತು. ಅಮ್ಮನೂ ಕೆಲ್ಸಕ್ಕೆ ಹೊರಟರು, ನನ್ನ ಹಸ್ಬೆಂಡು ಕೂಡ ನಾಷ್ಟ ಮಾಡ್ಕೊಂಡು ಹೊರಟರು. ಅಪ್ಪಂಗೆ ರಜೆ ಇದೆ, ಅಪ್ಪ ಎಲ್ಲ ಹೊರಗಡೆ ಹೋಗಿದ್ದಾರೆ. ಕಾವ್ಯ ಕೂಡ ಫ್ರೆಶ್ ಅಪ್ ಆಗ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ದೇವರಿಗೆಲ್ಲ ಮುಂದೆಗಡೆ ಫಸ್ಟ್ ಇಟ್ಟು ಪೂಜೆ ಎಲ್ಲ ಮಾಡಿಕೊಂಡೆ. ಅದಾದಮೇಲೆ ಈಗ ಚಿಕ್ಕ ಚಿಕ್ಕ ಲೋಟಕ್ಕೆ ಮತ್ತು ಬಟ್ಲಿಗೆ ಹಾಕಿ ಇಟ್ಬಿಟ್ಟು ಫುಲ್ ಎತ್ತು ಮಡಗಿದ್ದೀನಿ ಇವಾಗ. ಅಂದರೆ ಕೋಸಂಬರಿ ಎಲ್ಲ ಹಾಳಾಗ್ಬಿಡುತ್ತಲ್ಲ, ಸೊ ಫ್ರಿಜ್ ಒಳಗೆ ಇಟ್ಬಿಟ್ಟೆ. ಮಧ್ಯಾಹ್ನ ಆಗಾಗೆ ಎತ್ಕೊಂಡು ತಿನ್ನೋದಕ್ಕೆ ಸರಿ ಹೋಗುತ್ತೆ ಅಂತ. ಸೊ ಬೆಳಗ್ಗೆಯಿಂದ ಏನೇನು ಮಾಡಿದೆ ಅಂತ ಎಲ್ಲ ಕ್ಲಿಪ್ಪಿಂಗ್ಸ್ ಇದೆ, ಸೊ ಅದನ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಮಂಗಳವಾರದ ಬೆಳಿಗ್ಗೆ Rama Navami ಇತ್ತು. ಸೊ ನಿನ್ನೆ ಎಲ್ಲ ವಾರ ಮಾಡ್ಕೊಂಡಿರೋದ್ರಿಂದ ಇವತ್ತಿನ ಕೆಲಸ ಸ್ವಲ್ಪ ಈಸಿನೇ ಆಗುತ್ತೆ. ಹೂವು ಮುಡಿಸಿ ಪೂಜೆ ಮಾಡ್ಕೊಂಬಿಡ್ಬೋದು. ನಿನ್ನೆ ಹೂವು ಮುಡಿಸಿ ಪೂಜೆ ಮಾಡಿದೆ. ತುಂಬ ದೆಗೆ ಇರೋದ್ರಿಂದ ಹೂವು ಎಲ್ಲ ಒಣಗೋಗಿರುತ್ತೆ, ಹಾಗಾಗಿ ಹೂವು ಮುಡಿಸಿ ಪೂಜೆ ಮಾಡಬೇಕಾಗುತ್ತೆ. ಹಾಗೆ ಕಾಫಿಗಿಡ್ತಾ ತರಕಾರಿ ಅಂದರೆ ಈರುಳ್ಳಿನ ಹೆಚ್ಕೋತಾ ಇದ್ದೆ, ಸೊ ಬಿಡಿಸ್ಕೋತಾ ಇದ್ದೀನಿ. ಬೀಟ್ರೋಟ್ನ ತುರ್ಕೊಂಡು ಬೀಟ್ರೋಟ್ ಪಲ್ಯ ಮಾಡಿಬಿಡೋಣ ಅಂತ ದೋಸೆಗೆ. ಅದಾದಮೇಲೆ ಹೆಸ್ರುಬೇಳೆ ಕೂಡ ನೆನೆ ಹಾಕ್ಕೊಂಡೆ. ಹೆಸ್ರುಬೇಳೆ ಮಾಡಬೇಕಲ್ಲ, ಇವತ್ತು Rama Navami ಅಂದರೆ ಹೆಸ್ರುಬೇಳೆ, ಪಾನಕ ಮತ್ತು ಮಜ್ಜಿಗೆ ಇವೆ ಅಲ್ವಾ, ಸೊ ಅದಕ್ಕೋಸ್ಕರ ಅದನ್ನ ನೆನೆ ಹಾಕ್ಬಿಟ್ಟು ಅದಾದಮೇಲೆ ನಾನು ಪಲ್ಯ ಮಾಡ್ಕೋತಾ ಇದ್ದೀನಿ. ಕ್ಯಾರೆಟ್ ಬೀಟ್ರೋಟ್ ಅಲ್ಲ, ಬರೀ ಬೀಟ್ರೋಟ್ ಹಾಕ್ಕೊಂಡು ಮಾಡ್ಕೊಂಡಿದ್ದೆ ಇವತ್ತು. ಸೊ ಎಲ್ಲ ಹೇಗೆ ಮಾಡ್ತಾರೋ ನಾನು ಕೂಡ ಹಾಗೆ ಎಣ್ಣೆ, ಬೇಳೆ ಮತ್ತು ಸಾಸಿವೆ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಈರುಳ್ಳಿನ ಹಾಕಿ ಫ್ರೈ ಮಾಡಿ ಅದಾದ ನಂತರ ಆ ಈರುಳ್ಳಿನ ಸ್ವಲ್ಪ ರುಚಿ ಹಾಕ್ಕೊಂಡೆ ಫ್ರೈ ಮಾಡ್ಕೋತೀನಿ. ಅದಾದಮೇಲೆ ತುರಿದಿರೋಂಥ ಬೀಟ್ರೋಟ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ತೀನಿ. ಬೇಕು ಅಂದರೆ ಖಾರ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಸೊ ಅದಾದಮೇಲೆ ನಾನು ಇಲ್ಲಿ ಸೌತೆಕಾಯಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲ ಕೋಸಂಬರಿಗೆ ಏನೇನು ಬೇಕು ಎಲ್ಲ ಬಿಡಿಸಿಟ್ಕೊಂಡಿದ್ದೆ. ಪಾತ್ರೆಗಳನ್ನ ತೊಳೆದಿಟ್ಕೊಂಡು ಅದಾದಮೇಲೆ ನಿನ್ನೆ ಎಲ್ಲ ಹಣ್ಣು ತಂದಿದ್ವಲ್ಲ ಅದನ್ನ ಕೂಡ ಈಗ ಎತ್ಕೋತಾ ಇದ್ದೀನಿ. ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಬೇಕಲ್ಲ. ನಾನು ಫ್ರೆಶ್ ಆಗಿ ಬಂದಮೇಲೆ ಅಮ್ಮ ಇವತ್ತು ದೇವ್ರ ಮನೆ ಕೆಲಸ ಎಲ್ಲ ಅವ್ರು ನೋಡ್ಕೋತಾಯಿದ್ರು. ಯಾಕೆಂದರೆ ನಾಷ್ಟ ನಾನು ಪ್ರಿಪೇರ್ ಮಾಡ್ತಾಯಿದ್ದೆ, ಮತ್ತು ಪಾನಕ ಎಲ್ಲ ನಾನು ಮಾಡ್ತಾಯಿದ್ದೆ. ಸೊ ಅದಕ್ಕೋಸ್ಕರ ಅಮ್ಮ ಸ್ನಾನ ಮಾಡ್ಕೊಬಂದು ಅವರು ಅಡುಗೆ ಮನೆ ರೆಡಿ ಮಾಡ್ತಾಯಿದ್ರು.
ಎರಡು ಹಾಕ್ಲಾ?
ಹಾಕಿ ಇದು ಫ್ರಿಜ್ಜಿಗೆ ಸಾಯಂಕಾಲ ಕುಡಿತಾರೆ.
ದೊಡ್ಡದು ಇದಿಲ್ವಲ್ಲ, ಎಂತಕ್ಕೆ ಹಾಕಿಡ್ಲಿ ದೊಡ್ಡದಕ್ಕೆ? ಒಂದ್ ಮಾಡ್ತೀನಿ ತಗೋ, ಸಂಜೆಗೆ ಬೇಕಾದ್ರೆ ಮಾಡಿದ್ರೆ ಆಯ್ತು.
ಮಜ್ಜಿಗೆ ಒಂದು ಪಾತ್ರೆಗೆ, ಕೋಸಂಬರಿ ಒಂದು.
ಮಗ ಏನು ಅಂದರೆ ನೆನ್ನೆ ದಿನ ಚೆನ್ನಾಗಿ ಮಲಗಿದ್ದ, ಇವತ್ತು ಬೇಗನೆ ಎದ್ಬಿಟ್ಟಿದ್ದಾನೆ, ಅದಕ್ಕೋಸ್ಕರ ಅಳ್ತಾ ಇದ್ದ. ಕೋಸಂಬರಿಗೆ ಸ್ವಲ್ಪ ದ್ರಾಕ್ಷಿನೂ ಹಾಕ್ತಾರಲ್ವ, ಸೊ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ದ್ರಾಕ್ಷಿನೂ ಒಂದು ಎರಡು ಕುಚ್ಚನ್ನ ತಗೊಂಡೆ. ಅದರಲ್ಲಿ ಒಂದೇ ಕುಚ್ಚು ನಾನು ಯೂಸ್ ಮಾಡಿದ್ದು, ಅಂದರೆ ಅಷ್ಟೊಂದು ಬೇಕಾಗಲ್ಲ, ಸ್ವಲ್ಪನೇ ಮಾಡ್ಕೊಂಡಿದ್ದು. ಅದಾದಮೇಲೆ ಸೌತೆಕಾಯಿನ ಈ ಥರ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ಇವತ್ತು ನನ್ನ ಕೋಸಂಬರಿ, ನನಗಂತೂ ತುಂಬಾ ಇಷ್ಟ ಆಯಿತು. ಅಂದರೆ ಸ್ವಲ್ಪ ರುಚಿ ಕಮ್ಮಿ ಹಾಕಿದ್ದೆ, ಅದು ಬಿಟ್ಟರೆ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದ್ನಲ್ಲ, ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಕರ್ಬೂಜ ಹಣ್ಣು ಕೂಡ ಬಿತ್ತ ಎಲ್ಲ ತೆಕ್ಕೊಂಡು ಅದನ್ನು ಕೂಡ ಜಾರಿಗೆ ಡೈರೆಕ್ಟಾಗಿ ಕಟ್ ಮಾಡಿ ಹಾಕ್ಕೊಂಡು, ಆನಂತರ ಎಷ್ಟು ಬೇಕಷ್ಟು ಬೆಲ್ಲನ ನಾನು ಕರಗ್ಸೋಕ್ಕೇನು ಹೋಗಲಿಲ್ಲ. ಸೊ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಸೊ ಚೆನ್ನಾಗಿ ಪೇಸ್ಟ್ ಆಗಿಬಿಡುತ್ತೆ, ಅಂದರೆ ಕರಗೋಕ್ಕೇನು ಟೈಮ್ ತೊಗೊಳಲ್ಲ ಅಂತ ಅಂದ್ಬಿಟ್ಟು ಕ್ಲೀನಾಗಿ ಎಲ್ಲನೂ ಹಾಕ್ಕೊಂಡು ರುಬ್ಕೊಂಡೆ. ಅಂದರೆ ತುಂಬಾ ಆಗಿತ್ತು, ಅದು ಹಣ್ಣೇನಿಲ್ಲ, ಒಂದ್ಸಲ ಗ್ರೈಂಡ್ ಆಗ್ತಿದ್ದಂಗೆ ಕೆಳಗಡೆ ಹೊರಟೋಗುತ್ತಲ್ಲ, ಸೊ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ರುಬ್ಕೊಂಡೆ. ಅದನ್ನ ಕೂಡ ಒಂದು ಸ್ಟೀಲ್ ಬಾಕ್ಸಿಗೆ ಅಂದರೆ ತಪ್ಪಲಿಗೆ ಹಾಕ್ಕೊಂಡು, ಅದಾದಮೇಲೆ ಕೂಡ ಮೊಸರು ಕೂಡ ಚೆನ್ನಾಗಿ ಕಡಿಯುತ್ತೆ ಅಲ್ವಾ ಜಾರಲ್ಲಿ. ಸೊ ಜಾರ್ ತೊಳ್ಕೊಂಡು ಅದನ್ನು ಕೂಡ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಬ್ಲೆಂಡ್ ಆದರೆ ಚೆನ್ನಾಗಿರುತ್ತೆ ಮಜ್ಜಿಗೆ ಅಂತ. ಸೊ ಅದನ್ನು ಕೂಡ ಆದಮೇಲೆ ಈಗ ಅದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇಲ್ಲಿಗೆ ಹೆಸರುಬೇಳೆ ಮಾಡೋದಕ್ಕೆ ಹೆಸರು ಬೇಳೆನ ನೆನೆಸಿರೋದು ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಪೆಪ್ಪರ್ ಪೌಡರು ಮತ್ತು ಸೌತೆಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ದ್ರಾಕ್ಷಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕಾಯಿ ತುರಿ ಮತ್ತು ದ್ರಾಕ್ಷಿ, ದಾಳಿಂಬೆ ಹಣ್ಣು ತೊಗೊಂಡಿದ್ದೀನಿ. ಇಷ್ಟು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ರೆಡಿ ಮಾಡಿಕೊಟ್ಮೇಲೆ ಅಮ್ಮ ಕೂಡ ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರು. ಇವತ್ತು ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಅದಾದಮೇಲೆ ಅಮ್ಮಂಗೆ ದೋಸೆ ಹಾಕಿ ಬಾಕ್ಸಿಗೆ ಟಿಫನ್ ಕಟ್ ಕಳಿಸ್ದೆ. ಅಪ್ಪಂಗೆ ಇವತ್ತು ಕೆಲಸ ಇರಲಿಲ್ಲ, ಅಮ್ಮಂಗೆ ಒಬ್ಬರಿಗೆ ಇವತ್ತು. ಸೊ ಹಾಕಿ ಕಳಿಸಾದ್ಮೇಲೆ ನನ್ನ ಹಸ್ಬೆಂಡ್ ಕೂಡ ಬಂದರು. ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಪೂಜೆ ಮಾಡಾದಮೇಲೆ ಇವಾಗ ಅವರಿಗೆ ನಾಷ್ಟನ ಹಾಕ್ಕೊಡ್ತಾಯಿದ್ದೀನಿ. ಅವರೆಲ್ಲ ನಾಷ್ಟ ತಿಂದು ಹೋದ್ಮೇಲೆ ನಾನು ಚಿರು ಮತ್ತು ಚಿರು ಎದ್ದಿರಲಿಲ್ಲ, ನಾನು ಮತ್ತು ಕಾವ್ಯ ಊಟ ಮಾಡ್ಕೊಂಡ್ವಿ, ನಾಷ್ಟ ಮಾಡ್ಕೊಂಡ್ವಿ. ಅದಾದಮೇಲೆ ಅವಳಿಗೆ ತಲೆ ಬಾಚ್ಕೊಡ್ತಾಯಿದ್ದೆ. ತಲೆ ಎಲ್ಲ ಕ್ಲೀನಾಗಿ ಒಣಗಿತ್ತು. ಸೊ ಅದಾದಮೇಲೆ ತಲೆನ ಬಾಚ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಹೇರ್ ಅವಳದು, ಎಣೆಯೋದಕ್ಕೆ ತುಂಬಾ ಇಷ್ಟ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇವತ್ತು 4 ಎಣೆ, ಅಂದರೆ ನಿನ್ನೆ ಮೊನ್ನೆ ಎಲ್ಲನೂ ಎಣ್ದಿದ್ದೆ 4 ಎಣೆನೇ. ಸೊ ಇವತ್ತು ಹಾಗೆ ಎಣ್ದ್ಬಿಟ್ಟು ಸ್ವಲ್ಪ ಮಲ್ಲಿಗೆ ಹೂ ಕೂಡ ಇತ್ತು. ಸ್ವಲ್ಪ ಸ್ವಲ್ಪ ಇರೋದ್ರಿಂದ ಈ ಥರ ಸರ್ಕಲ್ ಮಾಡಿಬಿಟ್ಟು ಮುಡ್ಸಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೂ ಸಣ್ಣದಾಗಿ ಎಣಿತಾರೆ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಾವಿರ ಕಾಲು ಅಂತ ಹೇಳ್ತಾರೆ. ಅದು ನನಗೆ ಕ್ಲೀನಾಗಿ ಬರೋಲ್ಲ, ಬಟ್ ಈ ಥರ ಎಣ್ದಿದ್ದೀನಿ ಇವತ್ತು. ಅದಾದಮೇಲೆ ನಮ್ಮ ಚಿರು ಎದ್ಮೇಲೆ ಅವನಿಗೆ ಸ್ನಾನ ಮಾಡಿಸಿ ಈ ಥರ ಮಿನಿ ದೋಸೆ ಹಾಕುವಮ್ಮ ಅಂತ ಸಣ್ಣ ಸಣ್ಣಕ್ಕೆ ಹಾಕು ಅಂದ. ಸೊ ಅವ್ನಿಗೆ ಹಂಗೆ ಹಾಕಿಕೊಟ್ಟೆ. ಅದಾದಮೇಲೆ ಪಾನಕ ಕುಡಿತಾಯಿದ್ದೀವಿ. ಆ ಹೊಟ್ಟೆ ಫುಲ್ ಲೋಡ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಆದಮೇಲೆ ಪಾನಕನ ಕುಡಿತಾಯಿದ್ದೀವಿ.
ನಿಂಗೂ ಕೊಡ್ತೀನಿ ತಾಕವಿ.
ಇನ್ನೊಂದು ಬಾಲ್ ಏನಾಯ್ತು?
ಯಾವುದು? ತಾ ಚಂದ ಟಚ್ ಮಾಡು.
ಇನ್ನಷ್ಟು ಮುಂದೆ ಬಾ.
Cheers. <laughs> ಕುಡಿ, ನಡಿ ಬಾ.
ಬಾ, ಈ ಕಡೆ ಬಾ.
ಚಿರು ಸ್ಕೂಲ್ಗೆ ಹೋಗ್ತಿದ್ದಾಗ ಅವ್ರ ಫ್ರೆಂಡ್ ಜೊತೆ ಕುಡಿಯೋಬೇಕಾರೆ, ಅಂದರೆ ನೀರು ಕುಡಿಯೋಬೇಕಾರೆ ಆ ಥರ ಮಾಡ್ತಿದ್ನಂತೆ. ಸೊ ಅದು ಗ್ಯಾಪ್ನ ಬಂತು, ಸೊ ಅದಕ್ಕೋಸ್ಕರ ಹಾಗೆ ಮಾಡಿಸ್ದೆ. ಅದಾದಮೇಲೆ ಈಗ ಪಾತ್ರೆಗಳೆಲ್ಲ ಬಿದ್ದಿದ್ವಲ್ಲ, ನಾಷ್ಟ ಮಾಡಿದೆವು. ಸೊ ಅದನ್ನೆಲ್ಲ ತೊಳೆದಿಟ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಕೂಡ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಸಾಂಬಾರು ನಿನ್ನೆ ಕಡಲೆ ಬಟಾಣಿ ಕಾಳು ಸಾರು ಮಾಡಿದ್ದೇ ಇತ್ತು, ಸೊ ಹಾಗಾಗಿ ಅದೇ ಇದೆ. ಸಬ್ಬಕ್ಕಿನೇ ನೆನೆ ಹಾಕಿದ್ದೆ ಹಾಲು ಖೀರು ಮಾಡೋಣ ಅಂತ. ಸಬ್ಬಕ್ಕಿ ಅಥವಾ ಸೀಮೆ ಅಕ್ಕಿ ಅಂತ ಏನು ಕರೀತಾರೆ ಅದನ್ನು. ನಮ್ಮ ಬೆಳ್ಳಿ ಬಿಳಿ ಅನ್ನ ಅಂದ್ಕೊಬಿಟ್ಟಿದ್ದಾನೆ. ಅನ್ನನ ಎತ್ತೆತ್ತು ಬಾಯಿಗೆ ಹಾಕೋತಾ ಇರ್ತಾನಲ್ಲ ಆ ಥರ ಅಂದ್ಬಿಟ್ಟು ಒಂದು ಇಡೀನೇ ತೆಗ್ದು ಬಾಯಿಗೆ ಹಾಕೋಕೆ ಹೊರಟೋಗಿದ್ದ. ಸೊ ಅದಾದಮೇಲೆ ಬಾಯಿಂದ ತೆಗ್ದು ಇದಾಯಿತು. ಒಂದು ತಪ್ಪಲಿಗೆ ಹಾಗೆ ಅರ್ಧ ಲೀಟ್ರ್ ಹಾಲನ್ನ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಅರ್ಧ ಲೀಟ್ರ್ ಹಾಲು ಎಕ್ಸ್ಟ್ರಾ ತಂದಿದ್ದರು. ಸೊ ಹಾಲು ಸ್ವಲ್ಪ ನೀರು ಹಾಕ್ಕೊಂಡು ಅದಾದಮೇಲೆ ಸಕ್ಕರೆನ ಹಾಕೋತಾ ಇದ್ದೀನಿ. ಸಬ್ಬಕ್ಕಿನ ಹಾಕು ಸಣ್ಣೂರಿಲೇ ಬೇಯಿಸ್ಕೊತಾ ಇದ್ದೆ. ಆ ರೋಸ್ಟೆಡ್ ಆಗಿರೋಂಥ ಶಾವಿಗೆನ ಕೂಡ ಹಾಕ್ಕೊಂಡು ಹಾಗೆ ಸ್ವಸ್ತಿಕ್ದು ಬಾದಾಮ್ ಪೌಡ್ರು ಕೂಡ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಒಂದು 3 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಹುರಿದು ಹಾಕ್ಕೊಂಡಿದ್ದೆ. ತುಂಬಾ ಚೆನ್ನಾಗಾಗಿದ್ದು ಹಾಲು ಖೀರು. ಕಾವ್ಯಂಗೆ ಅಂತ ಮಾಡಿದ್ದೆ, ಜೊತೆಲಿ ನಾವು ಕೂಡ ತಿಂದ್ವಿ. ನಮ್ಮ ಚೀರು ಕೂಡ ತಿಂತಾ ಇರಲಿಲ್ಲ ಸಬ್ಬಕ್ಕಿ ಇರೋದನ್ನ, ಈ ಸಲ ತಿಂದಿದ್ದಾನೆ. ನನಗೂ ಇಷ್ಟ ಆಯಿತು. ಚಂದು ಇಷ್ಟ ಆಯಿತು? ಚಂದು ಹೇಳು ಇಷ್ಟ ಆಯಿತು ಅಂತ.
ಇಷ್ಟ ಆಯ್ತು.
ಓಕೆ. ಅದಾದಮೇಲೆ 5:30ಗೆ ಪಟಪಟ ಅಂತ ಎದ್ದು ರೆಡಿ ಆದ್ವಿ. ಸೊ ಕಾವ್ಯಂಗೆ ಗೊತ್ತಿರಲಿಲ್ಲ ನಾವು ಪಾರ್ಕಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡು ರೆಡಿಯಾಗಿ ಹೇಳಿದ್ಲು. ಅಂದರೆ ಮಧ್ಯಾಹ್ನ ಪಾರ್ಕಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ಗೆ. ಸೊ ಅದಕ್ಕೋಸ್ಕರ ಹಂಗೆ ಅಂದ್ಕೊಬಿಟ್ಟಿದ್ದಾರೆ ಅಂದ್ಕೊಂಡು ರೆಡಿ ಆಗಿಲ್ಲ. ಅವಳಿಗೆ ಗೊತ್ತೇ ಇರಲಿಲ್ಲ. ನಾನು ಅಕ್ಕೋರ ಮನೆ ಹತ್ರಕ್ಕೆ ಹೋಗಿ ಸ್ಕೂಟಿ ತೊಗೊಂಡು ಮೇಘನ್ನು ಕುಂಡ್ರಿಸ್ಕೊಂಡು ಹೊರಟ್ವಿ. ಮುಂದೆಗಡೆ ಸ್ಕೂಟಿಲಿ ಹೋಗ್ತಾ ಇರೋದು ನಾನೇ. ಒಂದ್ಸಲಿನೂ ವೀಡಿಯೋನೇ ಮಾಡ್ಕೊಂಡಿರಲಿಲ್ಲ ನಾನು ಗಾಡೀಲಿ ಹೋಗೋದು, ಇವತ್ತೇ ಫಸ್ಟು ನಾನು ನೋಡ್ತಾ ಇರೋದು. ಸೊ ಅದಾದಮೇಲೆ ಅಂದರೆ 4-5 ಜನ ಒಂದೇ ಗಾಡೀಲಿ ಕೂತ್ಕೊಳ್ಳೋಕ್ಕಾಗಲ್ವಲ್ಲ, ಹಾಗಾಗಿ ಅಲ್ಲಿ ಹೋಗಿ ಪಾನಿಪುರಿ ತಿಂದ್ಕೊಂಡು ಬಂದ್ವಿ. ನಮ್ಮಮ್ಮ ಮತ್ತು ಆಂಟಿ ಕೂಡ ಅಲ್ಲೇ ರೋಡಲ್ಲಿ ಸಿಕ್ಕಿದ್ರು. ಅವರು ಕೂಡ ಕೆಲಸದಿಂದ ಬರ್ತಾಯಿದ್ರು. ಅವರೆಲ್ಲ ತಿಂದ್ಕೊಂಡು ಬಂದಮೇಲೆ ನಾವು ಅಕ್ಕೋರ ಮನೆ ಹತ್ರಕ್ಕೆ ಬಂದಿದ್ವಿ. ಕಾವ್ಯ ಹಾಗೆ ಒಂದೆರಡು ರೌಂಡ್ ಸೈಕಲ್ ಕೂಡ ಹೊಡೆದ್ಲು. ನಮ್ಮ ಚಿರುನು ಕೂಡ ನೋಡ್ತಾ ಇರ್ಬೋದು. ಚಿರು, ಮೇಘ ಎಲ್ಲರೂ ಸೈಕಲ್ ಹೊಡಿತಾಯಿದ್ರು. ಸ್ವಲ್ಪ ಹೊತ್ತು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಆ ನಂತರ ಪಿಲ್ಲೋ ಕವರ್ ಏನಿದ್ದಾವೆ ಅವೆಲ್ಲ ಸ್ವಲ್ಪ ಸ್ಟಿಚ್ ಬಿಚ್ಕೊಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಅದನ್ನ ಹಾಕ್ಕೊಳ್ಳೋಣ ಅಂತ ಹಾಗೆ ಅಕ್ಕೋರ ಮನೆ ಮಿಷಿನ್ ಇತ್ತಲ್ಲ, ಸೊ ಅದಕ್ಕೋಸ್ಕರ ಮಿಷಿನಲ್ಲಿ ಸ್ಟಿಚ್ನ ಕೂಡ ಹಾಕೋತಾ ಇದ್ದೀನಿ. ಒಂದು 4 ಹೊಸ ತೊಗೊಂಡಿದ್ವಿ. ಸೊ ಅದನ್ನ ಸ್ಟಿಚ್ ಹಾಕ್ತಾನೆ ಫಸ್ಟ್ ಯೂಸ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ಈಗ ಸ್ಟಿಚ್ನ ಹಾಕೋತಾ ಇದ್ದೀನಿ. ಹೆಂಗಿದ್ರು ಫ್ರೀಯಾಗಿ ಕೂತಿದ್ದೆ. ಸೊ ಅದಕ್ಕೋಸ್ಕರ ನನ್ನ ಹಸ್ಬೆಂಡು ಬರ್ತೀನಿ ಅಂತ ಹೋಗಿದ್ರು. ಅಷ್ಟೊತ್ತಿಗೆ ಹಾಕೋಬಿಡೋಣ ಅಂತ ಅಂದ್ಬಿಟ್ಟು ಹಾಕೋತಾ ಇದ್ದೆ. ಕಾವ್ಯ ಅದನ್ನು ಕೂಡ ಹಾಗೆ ಕ್ಯಾಪ್ಚರ್ ಮಾಡಿದ್ದಾಳೆ. Thank you so much Kavya.
ಅದಾದಮೇಲೆ ಅಕ್ಕ ಪ್ರಸಾದ ಅಂತ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ಲು. ಸೊ ಪ್ರಸಾದ ಅನ್ನೋದಕ್ಕಿಂತ ಊಟನೇ ಆಗಿಬಿಡ್ತು ನಮಗೆ. ಮಸಾಲೆ ಪುರಿ ಮತ್ತು ಪಾನಿಪುರಿನ ಎರಡನ್ನೂ ತಿನ್ಕೊಬಂದಿರೋದ್ರಿಂದ ಹೊಟ್ಟೆ ಫುಲ್ಲಾಗಿತ್ತು. ಅದಾದಮೇಲೆ ಅಲ್ಲಿಂದ ಬಂದಾಗ ಒಂದು ಲೋಟ ಟೀನೂ ಕೊಟ್ಟಿದ್ಲು. ಅದಾದಮೇಲೆ ಪಲಾವು. ಸೊ ಹೊಟ್ಟೆ ಅಂತೂ ಫುಲ್ ಫಿಲ್ ಆಗೋಯಿತು.
ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಂದು ಮತ್ತು ನನ್ನ ಕಾವ್ಯ, ನಮ್ಮ ಕಾವ್ಯದ ಊಟ ಆಗಿದೆ. ಅಕ್ಕೋರ್ ಮನೆ ಹತ್ರನೇ ಊಟ ಮಾಡ್ಕೊಬಂದ್ವಿ. ಸೊ ಅಲ್ಲಿ ಪಾನಿಪುರಿ ಎಲ್ಲ ತಿನ್ಕೊಬಂದಮೇಲೆ ದೇವಸ್ಥಾನದಲ್ಲಿ ಕೊಟ್ಟಿರೋಂಥ ಪ್ರಸಾದ ತಿನ್ಕೊಬಂದ್ವಿ. ತುಂಬ ಹೆವಿ ಆಗಿದೆ, ಅದಕ್ಕೋಸ್ಕರ ಏನೂ ಊಟ ಬೇಡ ಅಂತ ಹೇಳಿದ್ವಿ. ಅಮ್ಮ ಉಪ್ಸಾರು ಮಾಡ್ತಾಯಿದ್ದಾರೆ. ಉಪ್ಸಾರು ನನ್ನ ಹಸ್ಬೆಂಡ್, ಅಮ್ಮ, ಅಪ್ಪ ಮತ್ತು ಹುಡುಗರಿಗೆಲ್ಲ ಊಟ ಮಾಡಿಸ್ಬೇಕು. ಸೊ ನಮ್ಮಿಬ್ಬರಿಗೆ ಬೇಡ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ please like, share and comment. Love you all, bye.